ನಗರಸಭಾ ಕಲಾಪದಲ್ಲಿ ಗ್ಲಾಸ್ ಬ್ರಿಡ್ಜ್ ಬಗ್ಗೆ ಚರ್ಚಿಸಲು ನಿರ್ಧರಿಸಲಾಗಿತ್ತಾದರೂ ವಿಪಕ್ಷಗಳ ಗದ್ದಲದಿಂದಾಗಿ ನಿರ್ಣಯ ಕೈಗೊಳ್ಳಲಾಗಿಲ್ಲ. ಮುಂದಿನ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನಿಸಲಾಗುವುದು ಎಂದು ನಗರಸಭಾ ಉಪಾಧ್ಯಕ್ಷ ಮಹೇಶ್ ಚೈನಿ ಸ್ಪಷ್ಟನೆ ನೀಡಿದ್ದಾರೆ. ಆದರೆ ಚರ್ಚೆಗೂ ಮುನ್ನ ವಿಪಕ್ಷ ಸದಸ್ಯ ರಾಜೇಶ್ ಯಲ್ಲಪ್ಪ ಮಹಿಳಾ ಅಧ್ಯಕ್ಷೆ ಎಂಬುದನ್ನು ಮರೆತು ಬಾವಿಗೆ ಬಂದು ಮೇಜು ಕುಟ್ಟಿ ಆಕ್ರೋಶ ತೋರಿಸಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ಗ್ಲಾಸ್ ಬ್ರಿಡ್ಜ್ ಪರವಾಗಿದೆ ಎಂಬುದನ್ನು ಸಾಬೀತು ಮಾಡಿದ್ದಾರೆ. ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ನಾಮ ನಿರ್ದೇಶಿತ ಸದಸ್ಯರು ಕೂಡ ತಮ್ಮ ಅಧಿಕಾರ ಮೀರಿ ಪ್ರತಿಭಟನೆ ನಡೆಸಿದ್ದಾರೆ ಎಂದು ಮಹೇಶ್ ಚೈನಿ ಆರೋಪಿಸಿದರು.
ತುರ್ತು ಸಭೆಯನ್ನು ಕರೆದವು. ಈ ವಿಚಾರವನ್ನು ಇಟ್ಕೊಂಡು ಒಂದು ತುರ್ತು ಸಭೆಯನ್ನ ನಗರಸಭೆಯಲ್ಲಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಕರೆದವು. ಈ ಸಭೆಯಲ್ಲಿ ಕಾಂಗ್ರೆಸ್ನ ಒಬ್ಬ ಚುನಾಯಿತ ಪ್ರತಿನಿಧಿ, ನಾಲ್ಕು ಜನ, ಐದು ಜನ ನಾಮನಿರ್ದೇಶಿತ ಸದಸ್ಯರು. ಸಭೆ ಆರಂಭಕ್ಕಿಂತ ಮುಂಚೆಲೆ ನಾವೇನು ಚರ್ಚೆ ಮಾಡಬೇಕು, ಈ ಚರ್ಚೆ ಅದು ಪರನೋ ವಿರೋಧನೋ ಅದು ಮತ್ತೆ ಮನವರಿಕೆ ಆಗ್ತಿತ್ತು. ಈ ಚರ್ಚೆ ಆರಂಭದಲ್ಲಿ ಕಾಂಗ್ರೆಸ್ನ ಆರು ಜನ ಸದಸ್ಯರು, ಐದು ನಾಮನಿರ್ದೇಶಕರು, ಒಬ್ಬ ಚುನಾಯಿತ ಪ್ರತಿನಿಧಿ ನೇರವಾಗಿ ಬಂದು ನಮ್ಮ ಒಬ್ಬ ಮಹಿಳೆಯ ಅಧ್ಯಕ್ಷರ ಮೇಲೆ ಏರು ಧ್ವನಿಯಲ್ಲಿ ಆ ಟೇಬಲ್ನ ಕುಟ್ಟುತ್ತಾ ಅದಕ್ಕೆ ವಿರೋಧ ವ್ಯಕ್ತಪಡಿಸುವಂತ ಒಂದು ಸನ್ನಿವೇಶವನ್ನು ನೀವೆಲ್ಲ ನೋಡಿದಿರಿ. ಚರ್ಚೆ ಆಗಲಿ, ಚರ್ಚೆಯಲ್ಲಿ ಪರ ಬರ್ತದೋ ವಿರೋಧ ಬರ್ತದೋ, ಇದಕ್ಕೆ ಅವರ ಸಪೋರ್ಟ್ ಇದೆಯೋ ಅಥವಾ ಸಪೋರ್ಟ್ ಇಲ್ವೋ ಅದು ಚರ್ಚೆ ಆಗ್ತಿತ್ತು. ನಾವು ಅದೇ ಕಾರಣಕ್ಕಾಗಿ ಆ ಒಂದು ಚರ್ಚೆಯನ್ನು ಕರೆದಿದ್ದು. ಆ ಸಭೆ ಆರಂಭದಲ್ಲೇ ಇದಕ್ಕೆ ಅಡ್ಡಿ ಮಾಡೋದ್ರ ಮೂಲಕ ಅವರ ಕಾಂಗ್ರೆಸ್ ನೇರವಾಗಿ ಆ ಒಂದು ಯೋಜನೆಯ ಪರ ಇದೆ. ಅವರ ವರಸೆ ಹೇಗೆ ಹೇಗಿತ್ತಂತ ಹೇಳಿದ್ರೆ, ಇದರಲ್ಲಿ ನೇರವಾಗಿ ಅವರು ಟೆಂಡರ್ದಾರರು, ಅವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅವರ ಪರ ಅವರು ನಾಲ್ಕು ಜನ ಐದು ಜನ ನಾಮನಿರ್ದೇಶಿತ ಸದಸ್ಯರು ಸಪೋರ್ಟ್ ಮಾಡುವಂತ ರೀತಿಯಲ್ಲಿ ಅವತ್ತಿನ ಒಂದು ಸಭೆಯನ್ನ ಅವರು ಸಭೆಯಲ್ಲಿ ನಡ್ಕೊಂಡಿದ್ರು. ಒಬ್ಬ ಮಹಿಳಾ ಅಧ್ಯಕ್ಷರಿದ್ದಾರೆ, ಅವ್ರ ಮುಂದೆ ಹೇಗೆ ವರ್ತಿಸಬೇಕು? ಒಬ್ಬ ನಾಮನಿರ್ದೇಶಕ ಸದಸ್ಯನ ಅವರ ಕರ್ತವ್ಯ ಏನು, ಇತಿಮಿತಿ ಏನು, ಕಾನೂನಿನಲ್ಲಿ ಅವರ ಬಾವಿಗೆ ನುಗ್ಗಿ ಗಲಾಟೆ ಮಾಡುವಂತ ಅವಕಾಶ ಇದೆಯಾ? ಇದನ್ನೆಲ್ಲ ತಿಳ್ಕೊಳ್ಬೇಕಲ್ಲ. ಒಟ್ಟಾರೆ ನಾವು ನಗರಸಭೆ ಇತಿಹಾಸದಲ್ಲಿ ಒಬ್ಬ ನಾಮನಿರ್ದೇಶಿತ ಸದಸ್ಯರು ಈ ರೀತಿಯಾಗಿ ವರ್ತನೆ ಮಾಡಿದ್ನ ನಾವು ನೋಡಿರ್ಲಿಲ್ಲ. ಇದರ ಹಿಂದೆ ಏನೋ ರಾಜಕೀಯ ಲಾಭ ಇದೆ ಅವರಿಗೆ. ಈ ಲಾಭವನ್ನು ಇಟ್ಕೊಂಡು ಅದನ್ನ ತಡೆ, ನಮ್ಮಲ್ಲಿಂದ ಅದಕ್ಕೆ ಎಲ್ಲಾದ್ರೂ ತಡೆ ಬರ್ಬೋದು ಅಂತ ಹೇಳುವ ನಿಟ್ಟಿನಲ್ಲಿ ಅವರು ಆ ಒಂದು ಸಭೆಗೆ ಅಡ್ಡಿ ಮಾಡಿ ಗದ್ದಲ ಎಬ್ಬಿಸಿ ಸಭೆಯನ್ನು ಮುಂದೂಡುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ದಿಟ್ಟತನದಿಂದ ನಮ್ಮ ಅಧ್ಯಕ್ಷರು ಅಲ್ಲಿ ಆ ಸಭೆಯನ್ನ ನಡೆಸಿದ್ರು. ಏನು ವಿರೋಧ ಇದೆ ನಮ್ಗೆ, ನಮ್ಮ ನಗರಸಭೆಯನ್ನ ಕತ್ತಲಲ್ಲಿ ಇಟ್ಟು ಅವರ ಟೆಂಡರ್ ಮಾಡಿದ್ನ ನಾವು ವಿರೋಧಿಸ್ತೀವಿ ಅಂತ ಹೇಳುವ ಒಂದು ನಿರ್ಣಯವನ್ನು ಮಾಡಿದ್ರು.
ಗ್ಲಾಸ್ ಬ್ರಿಡ್ಜ್ ಬಗ್ಗೆ ವಿರೋಧ ಹೇಳಿಕೆ ನೀಡಿರುವ ಮಾಜಿ ಶಾಸಕ ಅಪ್ಪಚ್ಚುರಂಜನ್ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವ ಕಾಂಗ್ರೆಸ್ ಮುಖಂಡ ಹಾಗೂ ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಕೊಡಗಿನ ಪ್ರವಾಸೋದ್ಯಮ ಅಭಿವೃದ್ಧಿ ದೆಸೆಯಲ್ಲಿ ಈ ಯೋಜನೆ ರೂಪಿಸಲಾಗಿದೆ. ಸರ್ಕಾರವು ಪರಿಸರದ ಬಗ್ಗೆ ವಿಚಾರ ವಿಮರ್ಶೆ ಮಾಡಿ ತಜ್ಞರ ಅಭಿಪ್ರಾಯ ಪಡೆದೇ ಈ ಯೋಜನೆ ರೂಪಿಸಿದೆ. ಗ್ಲಾಸ್ ಬ್ರಿಡ್ಜ್ ಜೊತೆಗೆ ಫುಡ್ ಕೋರ್ಟ್ ಕೂಡ ಆರಂಭವಾಗಲಿದೆ ಎಂದರು. ಆದರೆ ಕೆಲವರು ವಿನಾಕಾರಣ ಈ ಯೋಜನೆಗೆ ವಿರೋಧ ಸೂಚಿಸುವ ಮೂಲಕ ಪ್ರವಾಸೋದ್ಯಮವನ್ನೇ ನಂಬಿರುವವರ ಹೊಟ್ಟೆಗೆ ಹೊಡೆಯುವ ಕೆಲಸ ಮಾಡಲಾಗುತ್ತಿದೆ ಎಂದು ರಾಜೇಶ್ ಯಲ್ಲಪ್ಪ ತೀಕ್ಷ್ಣವಾಗಿ ಹೇಳಿದರು. ಅಪ್ಪಚ್ಚುರಂಜನ್ ಅವರ ಇನ್ನೊಂದು ಆರೋಪಕ್ಕೆ ಪ್ರತಿಕ್ರಿಯಿಸಿದ ರಾಜೇಶ್ ಯಲ್ಲಪ್ಪ, ಭೂ ಪರಿವರ್ತನೆಗೆ ಮೂಡದಲ್ಲಿ ಲಂಚ ಪಡೆಯಲಾಗುತ್ತಿದೆ ಎಂಬ ಆರೋಪಕ್ಕೆ ಬಿಜೆಪಿ ಸಾಕ್ಷ್ಯಾಧಾರ ನೀಡಲಿ ಎಂದರು. ಒಂದು ವೇಳೆ ಆರೋಪ ನಿಜವಾದರೆ ತಾವು ರಾಜೀನಾಮೆ ನೀಡುವುದಾಗಿ ರಾಜೇಶ್ ಯಲ್ಲಪ್ಪ ಹೇಳಿದರು.
ಮಡಿಕೇರಿ ನಗರದ ರಾಜಾ ಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಹಾಗೂ ಫುಡ್ ಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಹಲವಾರು ಚರ್ಚೆಗಳು, ಪರ ವಿರೋಧದ ವಿಚಾರಗಳು ತಮಗೆ ತಿಳಿದಿರುವ ಹಾಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇದೊಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಯೋಜನೆ. ಈ ಸರ್ಕಾರಿ ಯೋಜನೆಗಳನ್ನ ಮಾಡುವಾಗ ಸರ್ಕಾರ ಇರ್ಬೋದು, ಅದನ್ನು ಒಂದು ಟೆಂಡರ್ ಮಾಡಿ ಮಾಡುವಾಗ ಮಾಡಲಿಕ್ಕೆ ಮೊದಲು ಎಲ್ಲ ಆಗು ಹೋಗುಗಳ ಬಗ್ಗೆ, ಅಲ್ಲಿ ಮುಂದಕ್ಕೆ ಏನಾದ್ರು ಏನಾಗ್ಬೋದು ಅದ್ರ ಬಗ್ಗೆ ಎಲ್ಲ ಒಂದು ಚಿಂತನೆ ನಡೆಸಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಎಲ್ಲ ಇಲಾಖೆಗಳಿಂದ ಅದಕ್ಕೆ ಸಂಬಂಧಪಟ್ಟ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ಸು ಅಥವಾ ಏನು ಬೇಕೋ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಮಾಡ್ತಾರೆ. ಯೂಶ್ವಲಿ ಗೌರ್ಮೆಂಟ್ ಟೆಂಡರ್ಸ್ ಮಾಡುವಾಗ ಇದನ್ನೆಲ್ಲ ನೋಡಿಕೊಂಡೇ ಮಾಡ್ತಾರೆ. ಅಲ್ಲಿ ಏನಾದ್ರು ಅಪಾಯ ಆಗೋ ಲಕ್ಷಣಗಳಿದೆಯಾ, ಚಾನ್ಸಸ್ ಇದೆಯಾ, ಹೇಗೆ ಮಾಡಬೇಕು ಏನು ಅಂತ ಹೇಳೋದು ವಿಚಾರದ ಬಗ್ಗೆ. ಸೊ ಹೀಗಾಗಿ ಇದು ಸರ್ಕಾರಿ ಯೋಜನೆ ಆಗಿರೋದ್ರಿಂದ ನಾವು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಇದು ನಾವು ಸಮರ್ಥನೆ ಮಾಡಿಕೊಳ್ಳೇಬೇಕಾಗತ್ತೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರು ಇದರ ಇನ್ನು ಇನ್ನು ಇದನ್ನು ಬಲವಾಗಿ ಸಮರ್ಥನೆ ಮಾಡಿಕೊಳ್ತಾರೆ ಅಂತ ನನ್ನ ಭಾವನೆ. ಹಾಗೆ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹಲವಾರು ಚರ್ಚೆಗಳು ಕೆಲವು ನಾನು ಕೂಡ ವಾಟ್ಸಪ್ ಗ್ರೂಪ್ಗಳಲ್ಲಿ ಅದು ಇದು ನೋಡಿದೆ. ಆದರೆ ಇಲ್ಲಿ ಆ ರೀತಿಯ ಯಾವುದೇ ಅಪಾಯಗಳು ಆಗದಾಗೆ ನಾವು ಯಾವುದೇ ಕೆಲಸಗಳಿರಲಿ ನಾವು ಅದನ್ನು ವೈಜ್ಞಾನಿಕವಾಗಿ ಮಾಡಿದಾಗ ಯಾವುದೇ ಅಪಾಯಗಳು ಬರಲಿಕ್ಕೆ ಅವಕಾಶ ಆಗೋದಿಲ್ಲ. ಅವೈಜ್ಞಾನಿಕವಾಗಿ ಮಾಡಿದಾಗ ಆಗ್ಬೋದು. ಈಗ ಉದಾಹರಣೆಗೆ ಬೇರೆ ಬೇರೆ ಉದಾಹರಣೆಗಳನ್ನ ನೀವು ಕೊಟ್ಕೊಂಡು ಹೋದಾಗ ಅದು ಆ ತಡೆಗೋಡೆ ಹೀಗಾಯಿತು, ಇನ್ನೊಂದು ಇದಾಯಿತು ಅಂತಾರೆ. ಎಲ್ಲೋ ಒಂದು ಕಡೆ ಏನೋ ಒಂದು ಮಿಸ್ಟೇಕ್ ಆದರೆ ಮಾತ್ರ ಆಗುತ್ತೆ ಬಿಟ್ಟರೆ ಎಲ್ಲವನ್ನು ವೈಜ್ಞಾನಿಕವಾಗಿ ಸರಿಯಾಗಿ ಮಾಡ್ಕೊಂಡು ಹೋದರೆ ಖಂಡಿತ ಏನು ಅದರಲ್ಲಿ ಅನಾಹುತಗಳಾಗುವಂಥ ಲಕ್ಷಣಗಳೇನಿಲ್ಲ. ಅದ್ರ ಜೊತೆಗೆ ಅಲ್ಲಿ ಒಂದು ಫುಡ್ ಕೋರ್ಟ್ ಕೂಡ ಈ ಯೋಜನೆಯಲ್ಲಿದೆ. ಆ ಫುಡ್ ಕೋರ್ಟಿಂದ ಯಾರಿಗೇನು ತೊಂದರೆ ಆಗುತ್ತೋ ನನಗಂತೂ ಅರ್ಥ ಆಗಲ್ಲ. ಅಲ್ಲಿ ಆ್ಯಕ್ಚುಲಿ ಅದರ ಅವಶ್ಯಕತೆ ಇದೆ. ಮತ್ತು ಭಾಳ ಮುಖ್ಯವಾಗಿ ಕೊಡಗು ಜಿಲ್ಲೆ, ಅದರಲ್ಲೂ ಮಡಿಕೇರಿ ನಗರವಂತೂ ಖಂಡಿತವಾಗಲೂ ಸಂಪೂರ್ಣವಾಗಿ ಪ್ರವಾಸೋದ್ಯಮ ಆದ ಮೇಲೆ ಅವಲಂಬಿತವಾಗಿದೆ. ಇವತ್ತಿನ ದಿನಗಳಲ್ಲಿ ನೋಡಿರ್ಬೋದು, ವೀಕೆಂಡ್ಸಲ್ಲಿ ಸ್ಯಾಟರ್ಡೆ ಸಂಡೇಸು ಇರೋ ಬಿಸ್ನೆಸ್ಸು ವೀಕ್ ಡೇಸಲ್ಲಿ ವೆಡ್ನೆಸ್ಡೇ ಥರ್ಸ್ಡೇಗಳಲ್ಲಿ ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂದರೆ ಟೂರಿಸ್ಟ್ ಇರೋದಿಲ್ಲ. ಸೊ ಇಲ್ಲಿ ಏನಾದ್ರು ವ್ಯವಹಾರಗಳಾಗಬೇಕು, ಎಲ್ಲರೂ ಸ್ವಲ್ಪ ಒಂದು ಫ ಆರ್ಥಿಕವಾಗಿ ಬಲಿಷ್ಠವಾಗಿ ಇರಬೇಕು ಅಂತಂದರೆ ಟೂರಿಸಮ್ ನಾವು ಆಲ್ರೆಡಿ ಘೋಷಣೆ ಮಾಡ್ಕೊಂಡಿದ್ದೀವಿ, ಇದು ಪ್ರವಾಸೋದ್ಯಮ ಜಿಲ್ಲೆ ಅಂತ. ಹಾಗೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡುವಂಥದ್ದು ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ಕೆಲಸ, ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ಬೆಂಬಲಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಆ ಭೂ ಪರಿವರ್ತನೆಗೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸುಮಾರು ಎಷ್ಟೊಂದು ದೊಡ್ಡ ಮಟ್ಟದ ಹಣ ಆಗ್ತದೆ ಅಂತೆಲ್ಲ ಹೇಳ್ತಿದ್ದಾರೆ. ಹೇಳಿದ್ದು ಕೂಡ ಆಪಾದನೆ ಕೂಡ ನಾನು ಕೇಳಿದ್ದೇನೆ. ಅದಕ್ಕೆ ಅವರು ಬಂದು ಸಹ ಏನು ಬೇಕಾದ್ರೆ ಹೇಳ್ಬೋದಲ್ವ, ಒಂದು ಕೋಟಿ ಆಗ್ತದೆ, ಐದು ಕೋಟಿ ಆಗ್ತದೆ ಅಂತ ಕೂಡ ಹೇಳ್ಬೋದು. ಅದಕ್ಕೆ ಬೇಕಾದ ಸಾಕ್ಷ್ಯಾಧಾರಗಳನ್ನ ಕೊಡಬೇಕಾಗ್ತದೆ. ಅದು ಏನು ಇದೆ ಫೀಸು, ಅದು ನಡ್ಕ ಏನು ಅದನ್ನ ಅವ್ರು ಕಟ್ಟಲೇಬೇಕಾಗತ್ತೆ. ಅದು ಎಷ್ಟಿದೆ ಅಂತ ಪರ್ ಏಕರ್ಗೆ ಎಷ್ಟು ಏನು ಎಕ್ಸ್ಪೆನ್ಸ್ ಅದಾಗುತ್ತೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಅವ್ಯವಹಾರಗಳಾಗಲಿ, ಕಾನೂನು ಬಾಹಿರ ವಿಚಾರಗಳಂತೂ ಮೂಡ ಕಚೇರಿಯಲ್ಲಿ ಇದುವರೆಗೆ ನನ್ನ ಗಮನಕ್ಕೆ ಬಂದ ಮೇಲೆ, ನಾನು ಬಂದ ಮೇಲೆ ಇವತ್ತರೆಗೂ ಯಾವುದೂ ನಡೆದಿಲ್ಲ. ಹಾಗೇನೋ ಇದ್ದರೆ ಅದ್ರ ಬಗ್ಗೆ ಅವರು ಮಾಹಿತಿ ಕೊಡಲಿ, ವಿಚಾರಣೆ ಮಾಡಲಿ, ತನಿಖೆ ಮಾಡಲಿ.
ನಗರಸಭಾ ಕಲಾಪದಲ್ಲಿ ತಾವು ಅಧ್ಯಕ್ಷೆ ಮುಂದೆ ಮೇಜು ಕುಟ್ಟಿ ಮಾತನಾಡಲಿಲ್ಲ. ಆದರೆ ಆರೋಪ ಮಾಡಿರುವ ಮಹೇಶ್ ಜೈನಿ ಹಿಂದಿನಿಂದಲೂ ನಾಮನಿರ್ದೇಶಿತ ಸದಸ್ಯರನ್ನು ಅಪಮಾನಿಸುತ್ತಲೇ ಬಂದಿದ್ದಾರೆ. ಅವರಿಗೂ ಪ್ರತಿಭಟಿಸುವ ಅಧಿಕಾರ ಇದೆ ಎಂಬುದನ್ನು ಉಪಾಧ್ಯಕ್ಷರು ಮರೆತಿದ್ದಾರೆ ಎಂದು ರಾಜೇಶ್ ಯಲ್ಲಪ್ಪ ಹೇಳಿದರು.
ಈಗ ಮಾನ್ಯ ನಗರಸಭೆ ಉಪಾಧ್ಯಕ್ಷ ಅಂತ ಶ್ರೀಯುತ ಮಹೇಶ್ ಜೈನ್ ಅವರು ನನ್ನ ಸ್ನೇಹಿತರು ಕೂಡ, ಅವರು ಏನೋ ಒಂದು ಆರೋಪ ಮಾಡಿದ್ದಾರೆ. ನಾನು ಅವತ್ತು ಸಭೆ ಆರಂಭ ಆಗುವಾಗಲೇ ಹೋಗಿ ಅಧ್ಯಕ್ಷರ ಮೇಜನ್ನು ಕುಟ್ಟಿ ಆ ರೀತಿ ಮಾಡಿದ್ದಾರೆ ಅಂತೇಳಿ ಒಂದು ಆರೋಪ ಮಾಡಿದ್ದಾರೆ ಇವತ್ತು ನಾ ಇದರಲ್ಲಿ. ಇದಕ್ಕೆಲ್ಲದಕ್ಕೂ ದಾಖಲೆಗಳಿದೆಯಲ್ಲ, ವೀಡಿಯೋಗಳಿದೆ. ನಾನು ಎಲ್ಲರೂ ಹೋಗ್ಬಿಟ್ಟು ಅವ್ರ ಟೇಬಲ್ನ ಗುದ್ದಿರೋದು ಮಾಡಿರೋದು ನಂಗೆ ತೋರಿಸ್ಕೊಟ್ರೆ ನಾನು ನನ್ನ ನಗರಸಭಾ ಸದಸ್ಯರು ರಾಜೀನಾಮೆ ಕೊಟ್ಟಕ್ಕೆ ರೆಡಿ ಇದ್ದೇನೆ. ಅಥವಾ ನಾನು ಅದು ಮಾಡಿಲ್ಲ ಅಂದರೆ ಅವ್ರು ಕೊಡ್ತಾರಾ? ಅವ್ರು ಕೊಡಲಿ, ಅದು ದಾಖಲೆಗಳಿದೆ. ಅವರು ನಾನು ಎಲ್ಲರೂ ಅವ್ರು ಎಲ್ಲ ಟೇಬಲ್ನ ಗುದ್ದಿಯೋ ಅಥವಾ ಆ ರೀತಿಯನ್ನು ನಾನು ವರ್ತನೆ ಮಾಡಿದರೆ ನಾನು ಸಾಕ್ಷಿ ಇದೆ, ನೀವು ತೆಗೆದು ನೋಡಿ. ನಾನು ಖಂಡಿತವಾಗ್ಲೂ ನನ್ನ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಇಲ್ಲಾಂದರೆ ಅವ್ರು ಕೊಡಬೇಕಾಗತ್ತೆ ಸುಳ್ಳು ಆಪಾದನೆ ಮಾಡಿರೋದ್ರಿಂದ ಒಂದು. ಎರಡನೇದಾಗಿ ಈಗ ನಾಮನಿರ್ದೇಶಿತ ಸದಸ್ಯರು, ನಾನು ಕೂಡ ಇದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದೀನಿ. ನಮ್ಮ ನಾಮನಿರ್ದೇಶಿತ ಸದಸ್ಯರು ಅವರು ಸರ್ಕಾರದಿಂದ ನೇರವಾಗಿ ಆಯ್ಕೆ ಆಗಿರ್ತಾರೆ. ಅವ್ರನ್ನ ನೋಡಿ ಸರ್ಕಾರ ಅವರ ಅವಶ್ಯಕತೆಗೆ ತಕ್ಕಾಗಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಆದರೆ ಇಲ್ಲಿ ನಾಮನಿರ್ದೇಶನ ಸದಸ್ಯರನ್ನ ಅವಮಾನ ಮಾಡುವಂಥ ಕೆಲಸಗಳು ಸ್ಟಾರ್ಟಿಂಗಿಂದ ನಡೀತಿದೆ. ಇದೇ ಉಪಾಧ್ಯಕ್ಷ ಮಹೇಶ್ ಜೈನಿ ಅವರು ನಮ್ಮ ಒಬ್ಬರು ನಗರಸಭಾ ಸ ನಗರಸಭಾ ನಾಮನಿರ್ದೇಶಿತ ಸದಸ್ಯರನ್ನು ನೀವು ಆ ಕಚೇರಿಗೆ ಬರಬಾರ್ದು, ನೀವು ಬ್ರೋಕರ್ ಕೆಲಸ ಮಾಡ್ತಿದ್ದೀರಿ ಅಂಥೇಳಿ ಅದ್ರ ಬಗ್ಗೆ ಮೊನ್ನೆ ಕೂಡ ಚರ್ಚೆ ಆಯಿತು. ಸೊ ಅವ್ರನ್ನ ಅವಮಾನ ಮಾಡೋಂಥ ಕೆಲಸಗಳನ್ನ ಮಾಡಿದ್ದಾರೆ. ಇದು ಅವರ ಹುದ್ದೆಗೆ ಅವರಿಗೆ ಶೋಭೆ ತರುವಂಥ ವಿಚಾರ ಅಲ್ಲ. ನಗರಸಭಾ ನಾಮನಿರ್ದೇಶಿತ ಸದಸ್ಯರು ಕೂಡ ಸಮಾನವಾಗಿ ಗೌರವಸ್ಥರಾಗಿರ್ಬೇಕಾದ್ರೆ ಅವ್ರಿಗೆ ಸಮಾನವಾಗಿ ಗೌರವವನ್ನು ಕೊಡುವಂಥ ಕೆಲಸಗಳನ್ನ ಇವರು ಮಾಡಬೇಕಾಗ್ತದೆ. ಮತ್ತು ಅವರು ಪ್ರತಿಭಟನೆ ಮಾಡೋಕ್ಕೂ ಅವ್ರು ಯಾಕೆ ಅವ್ರಿಗೆ ಯಾಕಿಲ್ಲ, ಎಲ್ಲಿದೆ ಇಲ್ಲ ಅಂತ? ಏನು ಇವ್ರದ್ದೇ ಕಾನೂನಾ? ಇವ್ರು ಹೇಳಿದೆ ನಡೆಯೋದಾ? ಇವ್ರಿಗೆ ಹೇಗೆ ಬೇಕೋ ಹಾಗೆ ಇವರು ಕಾನೂನನ್ನ ತಿರ್ಚ್ಕೊಂಡು ಹೋಗ್ತಾರೆ. ಇವ್ರು ಏನು ಬೇಕಾದ್ರೆ ಮಾಡ್ಬೋದು. ಇವರು ಏನು ಏನು ಮಾಡಿದ್ರು ಯಾರು ಕೇಳುವಾಗಿಲ್ಲ ಇವ್ರನ್ನ. ನಾವು ನ್ಯಾಯಯುತವಾಗಿ ಹೋಗ್ತಾ ಇದ್ದಾಗ ಕೂಡ ಅದು ಅವ್ರಿಗೆ ಸರಿ ಕಾಣೋದಿಲ್ಲ.
Muliya gold and diamond
Diamond fest August ಏಳರಿಂದ ಆರಂಭ. ವಿಶಾಲ ವ್ಯಾಪ್ತಿ, ಅಂತ್ಯವಿಲ್ಲದ wows.
ಅತ್ಯದ್ಭುತ ವಜ್ರಾಭರಣಗಳ ಅನ್ವೇಷಣೆಗಾಗಿ ಮುಳಿಯಕ್ಕೆ ಭೇಟಿ ನೀಡಿ.
Ninety five percent exchange, ninety percent buyback.
Muliya gold and diamond.